ನಮಸ್ಕಾರ ಸರ್.
ನಮಸ್ಕಾರ.
ಪುಷ್ಪ ಮೃತ್ಯುಂಜಯ್ ರೊಡ್ನವರವರು PLD ಬ್ಯಾಂಕಿನ ಬಿನ್ ಸಾಲಗಾರ ಕ್ಷೇತ್ರಕ್ಕೆ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ.
ರೋಡ್.
ಈ ಸ್ಪರ್ಧೆ ಮಾಡುವಂಥ ವಿಶೇಷತೆ ಏನು? ಇವರು ರೈತರು, ಬಿನ್ ಸಾಲಗಾರರವರು, ಮತದಾರರು ಯಾಕೆ ಪುಷ್ಪಾ ಮೇಡಮ್ ಅವರಿಗೆ ಓಟು ಕೊಡಬೇಕು?
ಹೌದು,
ಓಟು ಕೊಡೋದ್ರಿಂದ ಮೇಡಮ್ ಅವರಿಂದ ಲಾಭ ಏನು? ಭಾರತೀಯ ಜನತಾ ಪಕ್ಷ ನಿಂತಿರ್ತಕ್ಕಂಥ ವಿಷಯದಿಂದ ಈ PLD ಬ್ಯಾಂಕಿನಲ್ಲಿ ಸಿಗುವಂಥ ಸೌಲಭ್ಯಗಳನ್ನು ಏನು ವಿಶೇಷವಾಗಿದ್ದಾವೆ ಸ್ವಲ್ಪ ತಿಳಿಸ್ಬೋದಾ ನಮ್ಮ ಕನೆಕ್ಟ್ ಇಂಡಿಯಾದವರಿಗೆ?
100%. ಈಗ ನಮ್ಮದು ತಾಲೂಕಿನ ಕೃಷಿ ಪತ್ತಿನ ಸಹಕಾರಿ ಸಂಘದ ಮತ್ತು ಏನು ಇವತ್ತು PLD ಬ್ಯಾಂಕಿನ ಚುನಾವಣೆ ಇವತ್ತು ರಾಣೆಬೆನ್ನೂರಿನಲ್ಲಿ ನಡೀತಾ ಇದೆ. ಈ ಒಂದು ಚುನಾವಣೆಯಲ್ಲಿ ನಮ್ಮ ಸಹೋದರಿಯಾದಂಥ ಪುಷ್ಪ ಮೃತ್ಯುಂಜಯ ರೊಡ್ಡನವರವರು ಬಿನ್ ಸಾಲ್ಗಾರ್ ಕ್ಷೇತ್ರದಿಂದ ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ನಾನು ಎಲ್ಲ ಮತದಾರರಲ್ಲಿ ಒಂದು ವಿನಂತಿ ಮಾಡ್ತಾ ಇದ್ದೇನೆ. ಇವತ್ತು ಬಿನ್ ಸಾಲ್ಗಾರ್ ಕ್ಷೇತ್ರದಿಂದ ಏನು ಪುಷ್ಪ ಮೃತ್ಯುಂಜಯ ರೊಡ್ನವರವರು ಇವತ್ತು ಸ್ಪರ್ಧೆಯನ್ನು ಮಾಡ್ತಾಯಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಒಂದು ಸಹಕಾರ, ನಿಮ್ಮ ಅಮೃತವಾದಂಥ ಮತವನ್ನು ನಮ್ಮ ಪುಷ್ಪ ಮೃತ್ಯುಂಜಯ ರೊಡ್ನವರವರಿಗೆ ನೀವು ಕೊಡಬೇಕಂತೇಳಿ ವಿನಂತಿಯನ್ನು ಮಾಡ್ತಾಯಿದ್ದೇನೆ. ಯಾಕೆ ನೀವು ಪುಷ್ಪ ಮೃತ್ಯುಂಜಯ ರೊಡ್ನವರವರಿಗೆ ಕೊಡಬೇಕಂದ್ರೆ, ಅವರು ಮೂಲತಃ ರೈತಾಪಿ ಕುಟುಂಬದಲ್ಲಿ ಹುಟ್ಟಿ ಇವತ್ತು ಹಿಂದಿನ ನಗರಸಭೆ ಸದಸ್ಯರಾಗಿ, ಅವರು ಆ್ಯಕ್ಚುಲಿ ನಿನ್ನೆ ಹಿಂದಿನ ನಗರಸಭೆ ಸದಸ್ಯರವರು, ಮಾಜಿ ಸದಸ್ಯರವರು.
ಮಾಜಿ ಸದಸ್ಯರು.
ಅವರಿಗೆ ಸಾರ್ವಜನಿಕ ಕ್ಷೇತ್ರದಲ್ಲಿ ಏನೇನು ಸಹಾಯ ಮಾಡಬೇಕು, ಏನೇನು ರೈತಾಪಿ ಜನಕ್ಕೆ ಒಳ್ಳೇದು ಮಾಡಬೇಕು ಅನ್ನೋದ್ರ ಬಗ್ಗೆ ಅನುಭವ ಇದೆ. ಅಂಥ ಅನುಭವ ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ ನೀವು ಓಟ್ ಕೊಟ್ಟರೆ ನಿಮ್ಮ ಒಂದು ಮತ ವೇಸ್ಟ್ ಆಗಲ್ಲ. ಅಂಥ ಮತದಾರರಿಗೆ ನೀವು ಮತವನ್ನು ಕೊಡಬೇಕು, ಪ್ರಚಂಡ ಬಹುಮತದಿಂದ ಆರಿಸ್ತಿರ್ಬೇಕು. ಮತ್ತು PLD ಬ್ಯಾಂಕಿನಿಂದ ನಿಮ್ಮೆಲ್ಲರಿಗೂ ಕೂಡ ರೈತಾಪಿ ಕುಟುಂಬಕ್ಕೆ PLD ಬ್ಯಾಂಕ್ನಲ್ಲಿ ಒಳ್ಳೊಳ್ಳೆ ಒಂದು ಏನು 0% ಬಡ್ಡಿ ಕೊಡೋದ್ರ ಮುಖಾಂತರ ಲೋನನ್ನು ಕೊಡಿಸ್ತಾರೆ. ಮತ್ತು ಟ್ಯಾಕ್ಟರ್ಗಳನ್ನು ಕೊಡಿಸ್ತಾರೆ. ಇವಕ್ಕೆ ಬಡ್ಡಿ ಇರೋಲ್ಲ. ನೀವು ಅಸಲನ್ನೇ 6 ತಿಂಗಳಿಗೊಮ್ಮೆ ಒಂದು ಕಂತು ಕಟ್ಕೊಂತ ವ್ಯವಹಾರವನ್ನು ನೀಟಾಗಿ ಇಟ್ಕೊಂಡ್ರೆ ನೀವು ಏನು ಬೇಕಾದ್ದು ಕೇಳಿದರೂ ಕೂಡ ಕೊಡುವಂಥ ವ್ಯವಸ್ಥೆ PLD ಬ್ಯಾಂಕ್ನಲ್ಲಿ ಇದೆ. ಅದಕ್ಕೆ ಎಲ್ಲರೂ ಕೂಡ ಏನು PLD ಬ್ಯಾಂಕ್ನಲ್ಲಿ ವ್ಯವಹಾರವನ್ನು ಮಾಡಿರಿ, ಇಂಥ ಅಭ್ಯರ್ಥಿಗಳನ್ನು ಆರಿಸ್ತಂದರೆ ನಿಮ್ಗೆ ಒಳ್ಳೇದಾಗುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಇನ್ನು ಸರಿ ಸರ್, ಈಗ ಪುಷ್ಪಾ ಮೇಡಮ್ ಅವ್ರ ಬಗ್ಗೆ ತಾವು ಹೇಳ್ತಾ ಇದ್ರಿ, ಮಾಜಿ ಕೌನ್ಸಿಲರ್ ಆಗಿ ಅವರು ವರ್ಕ್ ಮಾಡಿದ್ದಾರೆ, PLD ಬ್ಯಾಂಕಿನ ಬಗ್ಗೆ ಮತ್ತು ರೈತರ ಬಗ್ಗೆ ಅವರಿಗೆ ಕಾಳಜಿ ಇರೋದ್ರಿಂದ ಅಂತ ನೀವು ಹೇಳ್ತಾ ಇದ್ರಿ. ವಿಶೇಷವಾಗಿ ಈ ಬಿನ್ ಸಾಲಗಾರ ಅಂದರೆ ಯಾವ ರೀತಿ ಬರ್ತಾರೆ ಸರ್? ಸಾಲಗಾರರು, ಬಿನ್ ಸಾಲಗಾರರು ಬರೇ ಸರ್ ರೈತರು ಅಂತ ಹೇಳಿದ್ರೆ ಯಾವ ರೀತಿ ಬರ್ತಾರೆ ಸರ್? ಇದ್ರಾಗ ಎಷ್ಟು ಪರ್ಸೆಂಟ್ ಯಾವ್ಯಾವ ಕ್ವಾಲಿಟಿ ಹೋಟಿಂಗ್ಗಳನ್ನು ಇರ್ತವೆ ಇದರಲ್ಲಿ?
ಬಿನ್ ಸಾಲಗಾರ ಸಾಲಗಾರ ಅಷ್ಟೇ, ಎರಡೇ. ಸಾಲಗಾರ ಅಂದರೆ ವ್ಯವಹಾರನ ಮಾಡಲಿ, ಸಾಲವನ್ನು ಮಾಡೋರು ಅವರು ಸಾಲಗಾರ ಕ್ಷೇತ್ರಕ್ಕೆ ಬರುತ್ತೆ. ವ್ಯವಹಾರ ಮಾಡೋರು ಸಾಲವನ್ನು ತಗೊಳ್ಳೇಬೇಕಾ ಇದ್ರಾಗ. ಬಿನ್ ಸಾಲಗಾರ ಅಂದರೆ ವ್ಯವಹಾರ ಅಂದರೆ ಸಾಲ ತೊಗೊಳಂಗಿಲ್ಲ, ನಾವು FD ಇಡ್ಬೋದು, ಮತ್ತು ಅಲ್ಲಿ ಶೇರ್ ಹೋಲ್ಡರ್ಸ್ ಆಗ್ಬೋದು.
ಶೇರ್ ಹೋಲ್ಡರ್ಸ್.
ಮತ್ತು ನಾವು ಅಲ್ಲಿ ಆರೋಗ್ಯ ದೃಷ್ಟಿಯಿಂದ ಯಶಸ್ವಿನಿ ಕಾರ್ಡಲ್ಲಿ ಮತ್ತೊಂದು ಕಾರ್ಡಲ್ಲಿ ಅದರಿಂದ ಬ್ಯಾಂಕಿಂದ ಉಪಯೋಗ ತಗೋಬೋದು. ಯಾಕಂದರೆ ಇದು ರೈತ ಕುಟುಂಬದಿಂದ ಇದು ಇರೋದ್ರಿಂದ, ಇದು ಎಕ್ಸ್ಪೆಷಲಿ PLD bank ಅಂದ್ರೆ ರೈತರ ಬ್ಯಾಂಕೇ ಇದು.
ಹ್ಮ್ ಹ್ಮ್ ಹ್ಮ್
ಇದು ರೈತರಿಗಾಗಿಯೇ ಮಾಡಿರುವಂಥ ಬ್ಯಾಂಕು. ಹಾಗಾಗಿ ಬಿನ್ ಸಾಲಗಾರ ಅಂದರೆ ಅದು ಸಾಲವನ್ನು ಮಾಡಲ್ಲ, ವ್ಯವಹಾರ ಮಾಡ್ಬೋದು. ವ್ಯವಹಾರ ಅಂದರೆ FD ಇಡೋದಾಗಲಿ, ಶೇರ್ ಹೋಲ್ಡ್ರ್ ಆಗೋದಾಗಲಿ, ಇವನ್ನೆಲ್ಲ ಮಾಡ್ಬೋದು. ಓಕೆ. ಇವತ್ತು ನಾನು ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಸಾಮಾನ್ಯ ಕಾರ್ಯಕರ್ತನಾಗಿ ನಿಮ್ಮಲ್ಲಿ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಪುಷ್ಪ ಮೃತ್ಯುಂಜಯ ರೊಡ್ನಾರವರಿಗೆ ಬಿನ್ ಸಾಲಗಾರ ಕ್ಷೇತ್ರದಿಂದ ತಮ್ಮೆಲ್ಲ ಅತ್ಯಮೂಲ್ಯವಾದ ಮತಗಳನ್ನು ಕೊಡಬೇಕು. ಯಾವ ರೀತಿ ಈ ಹಿಂದೆ ನಗರಸಭೆಯೊಳಗೆ ಅವರಿಗೆ ಆಶೀರ್ವಾದ ಮಾಡಿದ್ರಿ, ಅದೇ ರೀತಿ ಈ ಒಂದು PLD ಬ್ಯಾಂಕಿನ ಬಿಲ್ ಸಾಗರ ಕ್ಷೇತ್ರಕ್ಕೂ ಕೂಡ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು. ಮತ್ತು ಅವ್ರ ಜೊತೆಲಿ ಇರ್ತಕ್ಕಂಥ ಎಲ್ಲ 12 ಅಭ್ಯರ್ಥಿಗಳು, ಒಟ್ಟಾರೆ 13 ಅಭ್ಯರ್ಥಿಗಳಿಗೂ ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿ ಬೆಂಬಲಿತ ಅಭ್ಯರ್ಥಿಗಳಿಗೆ ತಾವೆಲ್ಲರೂ ಕೂಡ ಅತ್ಯಮೂಲ್ಯವಾದ ಮತಗಳನ್ನು ಹಾಕೋದ್ರ ಮುಖಾಂತರ ಪ್ರಚಂಡ ಬಹುಮತದಿಂದ ಆರಿಸ್ತಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.